ಜಂಟಿ ಎರಡೂ ಪಕ್ಷದ ಎನ್ ಡಿ ಎ ಪಕ್ಷದ ಮೈತ್ರಿಕೂಟದ ಅಭ್ಯರ್ಥಿ ಹಿರಿಯರು ಆದಂಥ Ramesh Jigajinagi ಸಾಹೇಬರ ಆದಿಯಾಗಿ ವೇದಿಕೆಯ ಮೇಲೆ ಉಪಸ್ಥಿತಿರುವಂಥ ಎರಡೂ ಪಕ್ಷದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರ ಆದಿಯಾಗಿ ಇಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಎಲ್ಲರಿಗೂ ಪ್ರಥಮವಾಗಿ ವಂದಿಸಿ, ಇವತ್ತಿನ ದಿವಸ ನಮ್ಮ ರಾಜ್ಯ ಮಟ್ಟದಲ್ಲಿ ಸಮನ್ವಯ ಸಮಿತಿ ಸಭೆ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕಿನ ದಿನ ಎರಡೂ ಪಕ್ಷದ ರಾಜ್ಯ ನಾಯಕರು ಸೇರಿ ಸಭೆಯನ್ನು ಮಾಡಿ ಇಡೀ ರಾಜ್ಯದಕ್ಕೆ ಒಂದು ಸಂದೇಶವನ್ನು ಕೊಡುವಂತ ಕೆಲಸ ಮಾಡಿದ್ರು. ಯಾಕಂದ್ರ ಕೆಲವೊಂದು ಗೊಂದಲಗಳಿತ್ತು, ಜೆ ಡಿ ಎಸ್ನವ್ರು ಮಾಡಂಗಿಲ್ಲ, ಬಿಜೆಪಿ ಮಾಡಲ್ಲ, ಈ ತರ ಅದು ಯಾವುದೂ ಮನಸ್ಸಿನಾಗ ಇಟ್ಕೊಳ್ಳಾರ್ದೆ ನಾವೆಲ್ಲರೂ ಒಂದೇ, ನಮ್ಮ ಗುರಿ ಏನಿದ್ರು ಇಪ್ಪತ್ತೆಂಟು ಸೀಟುಗಳನ್ನ ಗೆಲ್ಲುವ ಮುಖಾಂತರ ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ಬೇಕಂತ ಹೇಳಿ ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ಎಲ್ಲ ರಾಜ್ಯ ನಾಯಕರು ಒಂದು ಸಂದೇಶವನ್ನು ಕೊಟ್ಟರು. ಅವಾಗ ಅವರು ನಮ್ಗೆಲ್ಲರಿಗೂ ಹೇಳಿದ್ರು, ಹಿಂದಿನ ಯಾವುದೇ ಕಹಿ ಘಟನೆಗಳನ್ನ ಯಾರೂ ಮನಸ್ಸಿನಾಗ ಇಟ್ಕೊಳ್ಳಾರ್ದೆ ಎಲ್ಲರೂ ಮರೆತು ನಾವೆಲ್ಲರೂ ಒಂದೇ ಅನ್ನುವಂತಹ ದೃಷ್ಟಿಯಿಂದ ಎರಡೂ ಪಾರ್ಟಿ ಕಾರ್ಯಕರ್ತರು ಸೇರಿ ಸಮನ್ವಯ ಸಮಿತಿ ನೀವು ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು, ಅದೇ ರೀತಿ ದರೊಂದು ಮತಕ್ಷೇತ್ರ ವೈಸ್ ಮಾಡಿಕೊಂಡು ಎಲ್ಲಾ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸವನ್ನು ಮಾಡೋ ಮುಖಾಂತರ ಹೆಚ್ಚಿನ, ಈಗ ತಾನೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಇನ್ನೂ ಕಳೆದ ಬಾರಿಕಿನ ಹೆಚ್ಚಿನ ಮತದಿಂದ ನಮ್ಮ ಜಿಗಜಿಣಗಿ ಸಾಹೇಬರನ್ನ ಆರಿಸ್ಬೇಕನ್ನಂತ. ಅದೇ ರೀತಿ ಈಗ ತಾನೇ ಹೇಳ್ದಂಗ ಜಿಗಜಿಣಗಿ ಸಾಹೇಬರು ಮೂಲತಃ ಜನತಾದಳದವ್ರೆ ಅವ್ರು. ಇವತ್ತು ಅವ್ರ ಅಭ್ಯರ್ಥಿ ಆಗ್ಯಾರಂದ್ರ ಇದನ್ನು ನಮ್ಮೆಲ್ಲರಿಗೂ ಖುಷಿ ಇರುವಂತಹ ಸಂಗತಿ. ಯಾಕಂದ್ರ ಬಹಳಷ್ಟು ಜನ ಜನತಾದಳ ಇವತ್ತ ಬಿಜೆಪಿ ಒಳಗದಾರ. ಸಾಕಷ್ಟು ನಾಯಕರ ಹೆಸರು ಹೇಳ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಸಿ ಸಿ ಪಾಟೀಲ್ ಇರ್ಬೋದು, ಸಾಕಷ್ಟು ಜನ ಎಲ್ಲರೂ ಇವತ್ತ ಹೋಗಿದ್ಮ್ಯಾಗ ನಾವು ಸಹಿತ ಮೊದಲು ಬಿಜೆಪಿ ಒಳಗಿದ್ದೆ, ಇವತ್ತ ಜನತಾದಳ ಶಾಸಕರಾದ್ರೂ ಸಹಿತ ಮೊನ್ನೆ ರಾಜ್ಯ ನಮ್ಮ ಏನು ಸಭೆಯೊಳಗ ಸಾಕಷ್ಟು ನಮ್ಮ ಎಲ್ಲಾ ನಾಯಕರು ಭೇಟಿ ಆದವರು ಏ ನಮ್ಮವನೇ ಬಾರಪ್ಪ ಅಂತ. ಆದ್ರ ಇವತ್ತು ಯಾವುದೇ ನಮ್ಮೊಳಗ ವ್ಯತ್ಯಾಸ ಇಲ್ಲ, ಎಲ್ಲಾರು ಸೇರ್ಕೊಂಡು ಎಲ್ಲಾ ಕಾರ್ಯಕರ್ತರು ವಿಶ್ವಾಸಕ್ಕೆ ತಗೊಂಡು ಅದೇ ರೀತಿ ನಮ್ಮ ಏನೇ ಇದ್ರು ಸಹಿತ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿ ಹಾಗೂ ಪಾರ್ಲಿಮೆಂಟ್ ಉಸ್ತುವಾರಿ ಸಮಿತಿ ಐತಿ, ಜನತಾದಳದ್ದು ಸಮಿತಿ ಐತಿ, ಬಿಜೆಪಿದು ಸಮಿತಿ ಐತಿ. ನಾವು ಕೂತು ಮಾತಾಡಿ ಬಗೆಹರಿಸ್ಕೊಂಡು ಯಾವ ರೀತಿ ಚುನಾವಣೆ ಮಾಡಿದ್ರೆ ನಮ್ಗೆ ಹೆಚ್ಚಿಗೆ ಅನುಕೂಲಕರ ಆಗ್ತೈತೆ ಅನ್ನಂತ ದೃಷ್ಟಿಕೋನದಾಗ. ಯಾಕಂದ್ರ ಯಾವುದೋ ಪಕ್ಷ ತಮ್ಮ ತಮ್ಮ ಕಾರ್ಯಕರ್ತರನ್ನ ಬಿಟ್ಕೊಡುವಂತ ಇದು ಇಲ್ಲ ಇಲ್ಲಿ. ಯಾಕಂದ್ರೆ ನಾವಾದ್ರೂ ಸಹಿತ ನಮ್ ಜೆ ಡಿ ಎಸ್ ಕಾರ್ಯಕರ್ತನ ಬಿಟ್ಟು ಕೊಡುವಂತದ್ದು ಇಲ್ಲೇ ಇಲ್ಲ. ಯಾಕಂದ್ರ ಬಿಜೆಪಿ ಜೊತೆ ಸೇರಿವಿ, ಅವರು ಚುನಾವಣೆ ಮಾಡ್ತಾರ, ನಾವು ಚುನಾವಣೆ ಮಾಡ್ತೀವಿ. ಎಲ್ಲಾರ ಅಭ್ಯರ್ಥಿ ಒಬ್ರೇ Ramesh Jigajinagi ಅವ್ರು. ಆದ್ರ ನಮ್ ನಮ್ ಕಾರ್ಯಕರ್ತರು ನಾವ್ ಏನ್ ಕೆಲಸ ಮಾಡ್ಬೇಕು, ಅವ್ರ ಕಾರ್ಯಕರ್ತರು ಏನ್ ಕೆಲಸ ಮಾಡ್ಬೇಕು, ಒಟ್ಟೆ ಕೂಡಿ ಏನ್ ಮಾಡ್ಬೇಕು ಅನ್ನೋಂಥದ್ದು.
ಅವ್ರ ಮನೆಗೆ ಬರ್ರಿ ಅತ್ತಾನ. ರಾಠೋಡ.
ಏನ್ ಪಾರ್ಲಿಮೆಂಟರಿ ಏನ ಜಿಲ್ಲಾ ಉಸ್ತುವಾರಿ ಸಮಿತಿಗಳಲ್ಲಿ ಏನ್ ನಾವು ಅದೀವಿ, ನಮ್ ಜನತಾದಳದಿಂದ ನಾಲ್ಕೈದು ಜನ ಅದೀವಿ, ಬಿಜೆಪಿಯಿಂದ ಅವ್ರು ನಾಲ್ಕೈದು ಜನ ಇರ್ಬೋದು. ಕೂತ್ ಮಾತಾಡಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತ ಕೆಲಸ ಮಾಡ್ತೀವಿ. ಇವತ್ತಿನ ದಿವಸ ಈ ಸಭೆಯನ್ನು ಕರೆದಿದ್ದು ಈ ಜಿಲ್ಲೆಗೆ ಒಂದು ಸಂದೇಶವನ್ನು ಹೋಗ್ಲಿ ಅನ್ನಂತ. ಯಾಕಂದ್ರ ಯಾರ ಬಲ್ಲಿನೂ ವ್ಯತ್ಯಾಸಗಳು ಬೇಡ. ಏ ಕೆಲವು ಮಂದಿ ನಮ್ನ ಕರ್ದೇ ಇಲ್ರಿ, ನಾವ್ ಬಂದೇ ಇಲ್ರಿ ಅನ್ನಂತದ್ದು ಆಗ್ಬಾರ್ದು ಅಂತೇಳಿ ಇವತ್ತ ನಮ್ಮ ಪಕ್ಷದ ಎಲ್ಲಾ ಎಂಟು ಕ್ಷೇತ್ರದ ಮುಖಂಡರು ಹಾಗೂ ಬಿಜೆಪಿ ಎಲ್ಲ ನಾಯಕರು ಸೇರಿ ಇವತ್ತೇನಿದು ಪತ್ರಿಕಾಗೋಷ್ಠಿ ಉದ್ದೇಶ ಅಂದ್ರೆ ನಾವೆಲ್ಲರೂ ಒಂದೇಪ, ಎಲ್ಲರೂ ಕೂಡಿ ಇವತ್ತು ಚುನಾವಣೆ, ಲೋಕಸಭಾ ಚುನಾವಣೆಯನ್ನು ಎದುರಿಸ್ತೀವಿ, ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ತೀವಿ ಅನ್ನೋಂಥ ಮಾತನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ ಅಂತ ಹೇಳಿ ಹೇಳ್ತೀನಿ.